ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ನೀವು ಪರಿಹಾರಗಳು ತುಂಬ ಕೊಡ್ತಿದ್ದೀರಾ.
ಹೌದು ಸರ್.
ತುಂಬ ಜನಕ್ಕೆ ಕೆಲವೊಂದಷ್ಟು ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನ್ನೋದಕ್ಕಿಂತ ಈಗ ಒಂದು 3-4 ವರ್ಷ ಹೆಚ್ಚು ಕಮ್ಮಿ ನಾವು ಅಬ್ಸರ್ವ್ ಮಾಡ್ತಾ ಇರೋ ಥರ ನಮಗೆ ಬರ್ತಿರೋ ಕೇಸುಗಳು ನೋಡಿದ್ರೆ ಇನ್ನೇನು ಮದುವೆಗೆ ಸಂಬಂಧಪಟ್ಟಂತೆ ಮದುವೆಗಳು ಬಂದು ಒಂದು ಲೆಕ್ಕಕ್ಕೆ ಫೈನಲ್ ಇನ್ನೇನು ಆಯಿತು ಅಂತಾರೆ, ಮತ್ತೆ ಕ್ಯಾನ್ಸಲ್ ಆಗ್ತವೆ.
ಹೌದು ಸರ್.
ಮದುವೆಗಳು ಯಾಕೆ ತಪ್ಪೋಗ್ತವೆ ಒಂದು, ಆಮೇಲೆ ಮಕ್ಕಳು ಕೂಡ education ಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇರ್ತಾರೆ. ಈ ವರ್ಷ ಒಳ್ಳೆ ಪರ್ಸೆಂಟೇಜ್ ಬರ್ತದೆ, ಒಳ್ಳೆ ಮಾರ್ಕ್ ತೆಗೆದಿರ್ತಾರೆ.
ಹೌದು.
ಬರೋ ವರ್ಷ ಫುಲ್ ಡಲ್ ಆಗ್ತಾರೆ.
ಡಲ್
ಅಂದರೆ ವೇರಿಯೇಷನ್ ಆಗ್ತದೆ. ಅವರು education ತುಂಬ ಚೆನ್ನಾಗಿ ಓದೋರು ಬಿದ್ದೋಗ್ಬಿಡ್ತಾರೆ. ಅಂದರೆ education ಮೇಲೆ ಆಸಕ್ತಿ ಕಳ್ಕೊತಾರೋ ಇಲ್ಲ ಮಾರ್ಕ್ಸ್ ಕಮ್ಮಿ ಬರೋದಕ್ಕೆ ಬೇರೆ ಏನು ಕಾರಣ? ಮಕ್ಕಳು ಅಂದರೆ ಒಂದು ಗ್ರೋತ್ ಇರೋದು ಮಿಡ್ಲಲ್ಲಿ ಡಿಸ್ಟರ್ಬ್ ಆಗುತ್ತಾ ಹೋಗೋದು. ಮನೆ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಒಂದೊಂದ್ಸರಿ ಬೆಳೀತದೆ, ಅಭಿವೃದ್ಧಿ ಆಗುತ್ತೆ, ಆರ್ಥಿಕವಾಗಿ ಏನಾದರೂ ಒಂದಷ್ಟು ಚೇಂಜಸ್ಸು ತುಂಬ ಡೆವಲಪ್ಮೆಂಟ್ ಕಾಣಿಸುತ್ತೆ, ಏಕ್ದಮ್ ಝೀರೋ ಲೆವೆಲ್ಗೆ ಬರ್ತಾರೆ. ಈ ಒಂದು ಅಂದರೆ ಒಂದೇ ಥರ ಒಂದು ಲೈಫ್ ಇಲ್ಲ, ಹರ್ಡಲ್ಸ್ ಸುಮ್ಮನೆ ಇದೊಂಥರ ಮನುಷ್ಯನಿಗೆ ಜೀವನನೇ ಬ್ರೇಕ್ ಆಗ್ತಾ ಹೋಗುತ್ತೆ, ಒಂಥರ ಜಂಜಾಟ.
ಹೌದು ಸರ್.
ಸೊ ಯಾಕೆ ಈ ಥರ, ಏನು ಇದಕ್ಕೆ ಪರಿಹಾರ ಕೊಡ್ಬೋದು?
ಸರ್, ಇದಕ್ಕೆ ಏನು ಪರಿಹಾರ ಅಂತಂದರೆ ನಮ್ಮ ವೀಕ್ಷಕರಿಗೆ ನಾನು ಪರಿಹಾರ ತುಂಬ ಚೆನ್ನಾಗಿ ಕೊಡ್ತೀನಿ ಸರ್. ಇದನ್ನು ಯಾರು ಸದುಪಯೋಗ ಪಡಿಸ್ಕೊಳ್ತಾರೋ ಅವ್ರ ಕಣ್ಣು ಮುಂದೆ ರಿಸಲ್ಟ್ ಸಿಗುತ್ತೆ, ಅವ್ರ ಅನುಭವ ಅವ್ರಿಗೆ ಗೊತ್ತಾಗುತ್ತೆ. ತುಂಬ ಜನಕ್ಕೆ ಮದುವೆ ಇನ್ನೇನು ತುಂಬ ತುಂಬ ನನಗೆ ಕಾಲ್ಸ್ ಮಾಡ್ತಾ ಇದ್ದಾರೆ ನಮ್ಮ ವೀಕ್ಷಕರು. ಇನ್ನೇನು ಮದುವೆ 3-4 ಜನ ನೋಡಿದ್ದಾರೆ, ಇನ್ನೇನು ಬಂತು ಅನ್ನೋಷ್ಟರಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿರ್ತಾರೆ. ಇವಾಗ ಬೇಕು ಅಂತಾರೆ, ಇನ್ನು ಸ್ವಲ್ಪ ದಿನಕ್ಕೆ ಬೇಡ ಅಂತಾರೆ. ತುಂಬ ಜನಕ್ಕೆ ಮದುವೆಗಳು ಸೆಟ್ ಆಗ್ತಾ ಇಲ್ಲ, ತುಂಬ ಹಣಕಾಸಿನ ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ವಿದ್ಯಾಭ್ಯಾಸ ಸರಿಯಾಗಿ ಆಗ್ತಾ ಇಲ್ಲ, ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನೋದಕ್ಕೆ ನಾನು ಇವತ್ತಿನ ದಿನ ತುಂಬ ಒಳ್ಳೆ ಪರಿಹಾರ ಕೊಡ್ತೀನಿ ಸರ್. ಒಂದು 2 ಥರ ಪರಿಹಾರ ಕೊಡ್ತೀನಿ. ಇದನ್ನು ಮಾಡಿಕೊಂಡ್ರೆ ಬೇಗ ಮದುವೆ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ, ಮನೆಯಲ್ಲಿ ಮಕ್ಕಳು ಒಳ್ಳೆ ವಿದ್ಯಾವಂತರು ಇರ್ತಾರೆ ಸರ್. ಈ ಥರ ಮಾಡಿದ್ರೆ ಒಳ್ಳೆ ವಿದ್ಯಾವಂತರಾಗ್ತಾರೆ, ಅವ್ರ ಮನೆ ತುಂಬ ಸುಭಿಕ್ಷೆಯಿಂದ ಇರುತ್ತೆ, ತುಂಬ ನೆಮ್ಮದಿಯಿಂದ ಇರ್ತಾರೆ. ಯಾರ ಮನೆಯಲ್ಲಿ ತುಂಬ ಹಣಕಾಸಿನ ಅಭಿವೃದ್ಧಿ ಇಲ್ಲ, ಮತ್ತು ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಮತ್ತು ಸರಿಯಾಗಿ ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸಗಳು ಸಿಗ್ತಾ ಇಲ್ಲ, ಓದಿದ್ರು ತುಂಬ ಜನ ಮನೇಲಿ ತುಂಬ ಜನ ಇದ್ದಾರೆ, job ಗೆ ಟ್ರೈ ಮಾಡ್ತಾ ಇದ್ದೀನಿ, ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಅವ್ರಿಗೆ ತುಂಬ ಮಂಕು ಬಡ್ದ್ಬಿಟ್ಟಿದೆ. ಇಂಥವರೆಲ್ಲ ಏನು ಮಾಡಬೇಕಂದ್ರೆ ಜಲಚರಗಳಿಗೆ ಊಟ ಕೊಡಬೇಕು. ಜಲಚರಗಳು ಯಾವುದು? ಆಮೆ ಮತ್ತು ಮೀನು. ನೀರಲ್ಲಿರೋ ಪ್ರಾಣಿ ಪಕ್ಷಿಗಳು ಯಾವುದೇ ಇರಲಿ, ಪಕ್ಷಿಗಳು ಯಾವುದು ಇರೋದಿಲ್ಲ, ಜಲಚರಗಳು. ಅದಕ್ಕೆ ತುಂಬ ಒಳ್ಳೆ ದಿನ, ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ ದಿನ ಹೋಗಿ ಜಲಚರಗಳಿಗೆ ಅತಿ ಹೆಚ್ಚು ಊಟ ಹಾಕ್ಬಿಟ್ಟು ಬರಬೇಕು.
ಬರ್ತ್ಡೇಗಳನ್ನೆಲ್ಲ ಹೋಗಿ ಪಬ್ಬು ಬಾರು
ಅಲ್ಲ ಸರ್, ಅದು ವರ್ಷಕ್ಕೊಂದ್ಸತಿ ಅಲ್ಲ, ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಪ್ರತಿ ತಿಂಗಳು ಅವ್ರು ಹುಟ್ಟಿರೋ ಡೇಟ್ ಬರ್ತಾ ಇರುತ್ತಲ್ವಾ. ಆಮೇಲೆ ಅವ್ರದ್ದು ನಕ್ಷತ್ರ ಯಾವ್ದಿದೆಯಾ ನೋಡ್ಕೋಬೇಕು.
ಅವ್ರದ್ದು ಈಗ ಯಾರ್ಯಾರ್ದು ಯಾವ ನಕ್ಷತ್ರ ಇದೆಯೋ, ಯಾರ್ಯಾರ್ದು ಯಾವ ಡೇಟಲ್ಲಿ ಹುಟ್ಟಿದಾರೋ ಪ್ರತಿ ತಿಂಗಳು ಬಂದು ಹೋಗ್ತಾ ಇರುತ್ತೆ. ಪ್ರತಿದಿನ ಒಂದು ನಕ್ಷತ್ರ ಇರುತ್ತೆ, ಪ್ರತಿದಿನ ಒಂದು ಡೇಟ್ ಇರುತ್ತೆ. ಅಂಥ ಡೇಟಲ್ಲಿ ಹೋಗಿ ಜಲಚರಗಳಿಗೆ ಅತಿ ಹೆಚ್ಚು ಊಟ ಹಾಕಬೇಕು.
ಯಾವ ಊಟ ಸಜೆಷನ್ ಮಾಡ್ತೀರಾ
ಸರ್? ಊಟದಲ್ಲಿ ಬಂದು ಗೋಧಿಲಿ ಮಾಡಿರೋ ಊಟ ತುಂಬ ಒಳ್ಳೆಯದು. ಗೋಧಿಯಿಂದ ತುಂಬ ಜನ ನಾವು ತುಂಬ ಪರಿಹಾರಗಳು ಕಂಡ್ಕೊಂಡಿದ್ದೀವಿ.
ಚಪಾತಿ ಇವೆಲ್ಲ,
ಚಪಾತಿ, ಗೋಧಿ ಹಿಟ್ಟಲ್ಲಿ ಮಾಡಿರೋದು, ಫ್ರೂಟ್ಸು, ಬಿಸ್ಕೆಟ್ಸು, ಬ್ರೆಡ್ಡು.
ಹಾಂ ಹಾಂ
ಮತ್ತು ಇವ್ರ ಮನೆಯಲ್ಲೂ ಕೂಡ ಓನಾಗಿ ಏನಾದರೂ ಇವ್ರಿಗೆ ಅಡುಗೆ ಮಾಡೋಕ್ಕೆ ಬಂದರೆ ಈ ಗೋಧಿ ಹಿಟ್ಟಿಂದ ತಯಾರು ಮಾಡಿರೋದು ತುಂಬ ಒಳ್ಳೆಯದು. ಮೈದಾಗಿಂತ ಗೋಧಿ ಹಿಟ್ಟು ತುಂಬ ಪರಿಹಾರ ಕೊಡುತ್ತೆ.
ಓಕೆ.
ನಾವು ಗೋಧಿನ ಸೂರ್ಯನಿಗೆ ಹೋಲಿಸ್ತೀವಿ. ಆ ಗೋಧಿನ ನಾನು ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಬೇರೆ ಬೇರೆ ಥರ ಪರಿಹಾರಗಳಿದೆ. ಗೋಧಿಯಿಂದ ತುಂಬ ದೊಡ್ಡ ಪರಿಹಾರ ಇದೆ. ಅದರಲ್ಲಿ ಯಾರಿಗೆ ಈ ಥರ ಪ್ರಾಬ್ಲಮ್ಸ್ ಇರುತ್ತೋ ಅವರು ಹುಟ್ಟಿರೋ ಡೇಟ್ ಆಫ್ ಬರ್ತ್ಗೆ, ಅವ್ರು ಹುಟ್ಟಿರೋ ನಕ್ಷತ್ರಕ್ಕೆ ಅವ್ರಿಗೆ ತುಂಬ ಲಕ್ಕಿ ಡೇಟ್ಸು ಮತ್ತು ಹಬ್ಬ ಹರಿದಿನಗಳಲ್ಲಿ ಇಂಥ ದಿನಗಳಲ್ಲಿ ಹೋಗಿ ಜಲಚರಗಳಿಗೆ ಅತಿ ಹೆಚ್ಚು ಊಟ ಹಾಕ್ಬಿಟ್ಟು ಬರಬೇಕು.
ಓಕೆ.
ಅದು ಕೆರೆ, ಬಾವಿ, ಕುಂಟೆ, ಸಮುದ್ರ ಎಲ್ಲಾದರೂ ಇರಲಿ, ಇಂಥ ಜಾಗದಲ್ಲೇ ಅಂತೇನಿಲ್ಲ. ತುಂಬ ನೋಡಿ, ನಾವು ತುಂಬ ಪುಣ್ಯಕ್ಷೇತ್ರಗಳಲ್ಲಿ ನೋಡಿದ್ದೀವಿ, ಆ ಮೀನುಗಳೆಲ್ಲೂ ಹೋಗೋದಿಲ್ಲ ಸರ್. ನೀರು ಹರಿತಾ ಇದ್ರೂ ಅವು ವರ್ಷ ಪೂರ್ತಿ ಅಲ್ಲೇ ಇರ್ತವೆ.
ಅಲ್ಲೇ ಇರ್ತವೆ.
ನಾವು ಶೃಂಗೇರಿಲಿ ನೋಡ್ಬೋದು, ಧರ್ಮಸ್ಥಳದಲ್ಲಿ ನೋಡ್ಬೋದು, ಮತ್ತು ಇದು ಶ್ರೀರಂಗಪಟ್ಟಣದಲ್ಲಿ ನೋಡ್ಬೋದು, ಇನ್ನೂ ತುಂಬ ತಮಿಳ್ನಾಡಲ್ಲಿ ಮತ್ತು ಮ್ಯಾಂಗ್ಳೂರ್ ಸೈಡು ಧರ್ಮಸ್ಥಳ ಹತ್ರ ತುಂಬ ಅಲ್ಲಿ ಒಂದು ಸೂರ್ಯ ವೆಂಕಟೇಶ್ವರ ಅಂದರೆ ಒಂದು ಟೆಂಪಲ್ ಇದೆ. ಅದು ಶಿವನಿಗೆ ಸಂಬಂಧಪಟ್ಟಿದ್ದ ಟೆಂಪಲ್ಲೇ ಅದು. ಅಲ್ಲಿ ನೋಡಬೇಕು ಸರ್, ಮೀನು ಎಲ್ಲೂ ಹೋಗಲ್ಲ ಸರ್. ವರ್ಷ ಪೂರ್ತಿ ಏನು ಕಟ್ಟೆ ಇಲ್ಲ, ಏನಿಲ್ಲ, ನದಿ ಅದ್ರ ಪಾಡ್ಗೆ ಅದು ಹರಿತಾ ಇರುತ್ತೆ. ಆ ಮೀನುಗಳಿಗೆ ವರ್ಷಕ್ಕೊಂದ್ಸತಿ ಜಾತ್ರೆ ಮಾಡ್ತಾರೆ ಅಲ್ಲಿ.
ಓಕೆ.
ಆ ಜಾತ್ರೆ ದಿನ ನೋಡಬೇಕು. ಕುಕ್ಕೆ ಸುಬ್ರಹ್ಮಣ್ಯಲ್ಲೂ ಅಷ್ಟೇ, ಮೀನುಗಳೆಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ. ಮತ್ತು ಧರ್ಮಸ್ಥಳದ ಹತ್ರ ಒಂದು 18 ಕಿಲೋಮೀಟ್ರ್ ದೂರದಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಅಲ್ಲಿ ವರ್ಷಕ್ಕೊಂದ್ಸತಿ ಮೀನುಗಳಿಗೆ ಜಾತ್ರೆ ಮಾಡ್ತಾರೆ. ಆ ಜಾತ್ರೆ ದಿನ ಯಾವತ್ತೂ ಮೀನಿಲ್ಲ ಅಂದರೂ ಆ ಜಾತ್ರೆ ದಿನ ಎಲ್ಲಿ ಇರೋ ಆ ಸರ್ವಂಡಂಗಿಲ್ಲವ್ರ ಮೀನೆಲ್ಲ ಬಂದು ಆ ದೇವಸ್ಥಾನದ ಹತ್ರ ನಿಂತು ಬಿಡುತ್ತೆ ಸರ್.
ಸೊ ಅವಾಗ ಗೊತ್ತಾಗುತ್ತೆ.
ನೋಡೋದಕ್ಕೆ ಒಂದು ಆನಂದ. ಹಿಡ್ಕೊಂಡ್ರೆ ಒಂದು 2-3 ಟನ್ ಮೀನು ಸಿಗುತ್ತೆ ಆ ಥರ. ಅಲ್ಲಿ ಯಾರು ದೇವಸ್ಥಾನದ ಹತ್ರ ಯಾರು ಮೀನು ಹಿಡಿಯೋದಿಲ್ಲ, ಅಲ್ಲಿ ಪದ್ಧತಿ. ಅಲ್ಲೇನಾದರೂ ಯಾರಾದರೂ ಮೀನು ಹಿಡಿದ್ರೆ ಅವ್ರಿಗೆ ಕಂಟಕ ಗ್ಯಾರಂಟಿ, ಅಂಥರ ತೊಂದರೆಗಳು ಬರುತ್ತೆ.
ತೊಂದರೆ.
ಅದು ಆ ದೇವಸ್ಥಾನ ಬಿಟ್ಟು ಹೊರಗಡೆ ಎಲ್ಲಾದರೂ ಏನು ಬೇಕಾದರೂ ಮಾಡ್ಕೋಬೋದು. ಅದೆಲ್ಲ ದೇವ್ರಿಗೆ ಸಂಬಂಧಪಟ್ಟಿದ್ದ ಮೀನೇ ಇರುತ್ತೆ, ಅದೆಲ್ಲ ತುಂಬ ಒಳ್ಳೆಯದು. ಅದಕ್ಕೆ ಬಂದ್ಬಿಟ್ಟು ಕಡಲೆಪುರಿ ಹಾಕೋದು, ಮತ್ತು ಅಕ್ಕಿಯಿಂದ ಮಾಡಿರೋದು ಏನೇ ಐಟಮ್ಸ್ ಹಾಕ್ಬೋದು, ಗೋಧಿಯಿಂದ ಮಾಡಿರೋದು ಅದು ಬಿಟ್ಟು ಮೀನು ಏನು ತಿನ್ನುತ್ತೋ ಅದನ್ನು ಹಾಕಬೇಕು. ಈ ಥರ ಹಾಕಿದಾಗ ಏನಾಗುತ್ತೆ ಅಂದರೆ ಇವ್ರಿಗೆ ಎಲ್ಲ ಬೇಗ ಮದುವೆ ಆಗುತ್ತೆ, ಹಣಕಾಸಿನ ಅಭಿವೃದ್ಧಿ ತುಂಬ 100% ಒಳ್ಳೆಯದಾಗುತ್ತೆ ಸರ್. ಅವ್ರಿಗೆ ಏನೇ ಸಮಸ್ಯೆಗಳಿದ್ರೂ ಕ್ಲಿಯರ್ ಆಗುತ್ತೆ. ಮತ್ತು ವಿದ್ಯಾಭ್ಯಾಸಕ್ಕೆ ಏನು ಮಾಡಬೇಕಂದ್ರೆ ಮನೆ ಮುಂದ್ಗಡೆ ಜಾಜಿ ಮಲ್ಲಿಗೆ ಗಿಡನ ಒಂದು ಬೆಳೆಸಬೇಕು.
ಜಾಜಿ ಮಲ್ಲಿಗೆ.
ಜಾಜಿ ಮಲ್ಲಿಗೆ ಗಿಡ ಯಾರ ಮನೆ ಮುಂದ್ಗಡೆ ಇರುತ್ತೋ 90% ಅವ್ರಿಗೆಲ್ಲ ಅವ್ರ ಮನೆಯಲ್ಲಿ ತುಂಬ ಸುಭಿಕ್ಷವಾಗಿರ್ತಾರೆ. ವಿದ್ಯಾವಂತ ಮಕ್ಕಳು ಇರ್ತಾರೆ ಅವ್ರ ಮನೇಲಿ. ತುಂಬ ಜನ ನಮ್ಮ ವೀಕ್ಷಕರು ಚೆಕ್ ಮಾಡ್ಕೋಬೋದು.
ಓಕೆ.
ಯಾರ ಮನೆ ಮುಂದ್ಗಡೆ ಜಾಜಿ ಮಲ್ಲಿಗೆ ಗಿಡ ತುಂಬ ವರ್ಷಗಳಿಂದ ಬೆಳೆಸಿದಿರೋ, ಶಿವನಿಗೆ ತುಂಬ ಇಷ್ಟವಾದ ಹೂವು ಜಾಜಿ ಮಲ್ಲಿಗೆ, ಅದು ತುಂಬ ಪವರ್ಫುಲ್ಲು.
ಹ್ಞೂ ಹ್ಞೂ ಓಕೆ.
ಅದರಿಂದ ಜಾಜಿ ಮಲ್ಲಿಗೆ ಗಿಡ ತುಂಬ ಪವರ್ಫುಲ್ಲು, ಅದನ್ನು ಬೆಳೆಸ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾರ ಮನೆ ಮುಂದ್ಗಡೆ ಇದು ಈ ಗಿಡನ ಬೆಳೆಸ್ತಾರೋ ಅದು ತುಂಬ ಪವರ್ಫುಲ್ಲಾಗಿ ಒಳ್ಳೇದಾಗುತ್ತೆ ಅವ್ರಿಗೆ. ಈ ವಿದ್ಯಾಭ್ಯಾಸಕ್ಕೆ ಮತ್ತು ಹಣಕಾಸಿನ ಅಭಿವೃದ್ಧಿಗೆ ಪಾರಿಜಾತ ಗಿಡ ತುಂಬ ಪವರ್ಫುಲ್ಲು. ಜಾಜಿ ಮಲ್ಲಿಗೆ ಗಿಡ ಮನೆ ಮುಂದ್ಗಡೆ ಇದ್ದರೆ ತುಂಬ ಒಳ್ಳೆಯದು. ನಾನು ಮೊದಲೇ ಒಂದು ಎಪಿಸೋಡ್ ಮಾಡಿದಾಗ ಯಾವ್ಯಾವ ಗಿಡಗಳು ಮನೆ ಪಕ್ಕದಲ್ಲಿ ಇರಬಾರ್ದು ಅಕ್ಕಪಕ್ಕ ಅಂತ ಹೇಳಿದ್ದೆ. ಬಟ್ ಯಾವ್ಯಾವ ಗಿಡ ಇರಬೇಕು ಅಂತ ನಾನು ಹೇಳಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ಮನೆ ಮುಂದ್ಗಡೆ ಈ ತುಂಬ ಒಳ್ಳೇದಾಗಬೇಕಂದ್ರೆ ಒಂದು ಕಬ್ಬು ಇರಬೇಕು, ನಾಟಿ ಕಬ್ಬು. ಅದಾದಮೇಲೆ ಒಂದು ಮಲ್ಲಿಗೆ ಗಿಡ, ಅದಾದಮೇಲೆ ತುಂಬೆ ಹೂವು, ಇನ್ನೂ ತುಂಬ ಇದ್ದಾವೆ, ಸದ್ಯಕ್ಕೆ ಇಷ್ಟು ಸಾಕು. ಅದ್ರ ಜೊತೆಗೆ ಒಂದು ಪಾರಿಜಾತ.
ಓಕೆ.
ಯಾರ ಮನೆ ಮುಂದ್ಗಡೆ ನಮ್ಮ ವೀಕ್ಷಕರು ಚೆಕ್ ಮಾಡ್ಕೋಬೋದು, ಪಾರಿಜಾತ ಗಿಡ ಮನೆ ಮುಂದ್ಗಡೆ ಇರುತ್ತೆ, ಅವ್ರ ಮನೇಲಿ ವಿದ್ಯಾವಂತರು 100ಕ್ಕೆ 100% ಇರ್ತಾರೆ. ಇಲ್ಲ ವಿದ್ಯೆ ಹತ್ತುತ್ತಾ ಇಲ್ಲ ಅನ್ನೋರು ಆ ಗಿಡನ ತಂದು ಒಳ್ಳೆ ದಿನ, ಹುಣ್ಣಿಮೆ ದಿನ ಅವರು ನಡಬೇಕಾದ್ರೆ ತುಂಬ ಶುದ್ಧವಾಗಿರಬೇಕು. ತುಂಬ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಯಾರೋ ಏನೋ ಹೇಳ್ಬಿಟ್ರು ಅಂದ್ಬಿಟ್ಟು ಅವ್ರಿಗೆ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಕೆಲಸಗಳು ಮಾಡಿಬಿಡ್ತಾರೆ, ಅವು ವರ್ಕೇ ಆಗಲ್ಲ. ತುಂಬ ಏನೇ ಪರಿಹಾರ ಕೊಟ್ಟರು, ಪ್ರಪಂಚದಲ್ಲಿ ಯಾರೇ ಪರಿಹಾರ ಕೊಟ್ಟರು ಅವರು ಶುದ್ಧವಾಗಿರುವಾಗ ಶುದ್ಧವಾಗೇ ಮಾಡಬೇಕು, ಅವಾಗ ಅವ್ರಿಗೆ ಫಲಿಸುತ್ತೆ. ತುಂಬ ಜನ ತುಂಬ ಜನದ ಹತ್ರ ಹೋಗಿ ಬಂದಿದ್ದೀನಿ, ನನಗೇನು ಒಳ್ಳೇದಾಗಲಿಲ್ಲ ಅನ್ನೋರೇ ತುಂಬ ಜನ ಹೇಳಿದ್ದಾರೆ ನನಗೆ. ಅದರಲ್ಲಿ ಅವ್ರದ್ದು ನೋಡಿದ್ರೆ ದೋಷಗಳೇ ಅತಿ ಹೆಚ್ಚಿರುತ್ತೆ. ದೋಷ ಇದ್ದಾಗ ಮತ್ತು ಅವ್ರಿಗೆ ಪ್ರಾಬ್ಲಮ್ ಇದ್ದಾಗ ಮಡಿ ಮೈಲಿಗೆಯಿಂದ ಮಾಡಬೇಕೇ ವಿನ ಬೇರೆ ಯಾವುದೇ ರೀತಿ ಮಾಡಿದ್ರೆ ಅವ್ರಿಗೆ 1 ಕೋಟಿ ಖರ್ಚು ಮಾಡಿದ್ರೂ ಒಳ್ಳೇದಾಗಲ್ಲ ಸರ್. ಇವತ್ತಿಗೂ ನಮ್ಮ ವೀಕ್ಷಕರು ಚೆಕ್ ಮಾಡ್ಬೋದು, ಯಾರ ಮನೆ ಮುಂದ್ಗಡೆ ಪಾರಿಜಾತ ಗಿಡ ಇರುತ್ತೋ, ಜಾಜಿ ಮಲ್ಲಿಗೆ ಗಿಡ ಇರುತ್ತೋ, ಅವ್ರ ಮನೇಲಿ ಒಳ್ಳೆ ವಿದ್ಯಾವಂತರು, ಡಾಕ್ಟ್ರು, ಇಂಜಿನಿಯರು, ತುಂಬ ದೊಡ್ಡ ದೊಡ್ಡ ಉನ್ನತ ಹುದ್ದೆಯಲ್ಲಿರೋರು, education ನಂಬರ್ 1 ಗಿಡ ಅದು ಪಾರಿಜಾತ. ಪ್ರತಿಯೊಬ್ಬರು ಮನೆ ಮುಂದ್ಗಡೆ ಒಂದು ಪಾರಿಜಾತ ಗಿಡ ಬೆಳೆಸಿದ್ರೆ ಅವ್ರ ಮನೆಗೆ ತುಂಬ ಒಳ್ಳೇದಾಗುತ್ತೆ. ಕೆಲವ್ರ ಮನೆಗಳಲ್ಲಿ ಇದ್ದರೂ ನಮಗೇನು ಒಳ್ಳೇದಾಗಿಲ್ಲ ಅನ್ನೋರು ಇದ್ದಾರೆ, ನಾನು ತುಂಬ ಜನ ಕೇಳಿದ್ದೀನಿ. ಬಟ್ 99% ಪಾರಿಜಾತ ಗಿಡ ತುಂಬ ಪವರ್ಫುಲ್ಲು, ಜಾಜಿ ಮಲ್ಲಿಗೆ ತುಂಬ ಪವರ್ಫುಲ್ಲು. ಈ ಗಿಡಗಳನ್ನ ಮನೆ ಮುಂದೆ ಬೆಳೆಸ್ಕೊಳ್ಳಿ. ಹಣಕಾಸಿನ ಅಭಿವೃದ್ಧಿ, ವಿದ್ಯಾಭ್ಯಾಸ, ಮನೇಲಿ ಏನೇ ಬ್ಲಾಕೇಜಸ್ ಇದ್ದರೂ ನಿಮಗೆ ಕೆಲಸ ಕಾರ್ಯಗಳಾಗ್ತಾ ಇಲ್ಲ ಅಂದರೆ ಈ ಗಿಡಗಳನ್ನ ತಂದು ಒಳ್ಳೆ ದಿನ, ಹುಣ್ಣಿಮೆ ದಿನ ತಗೊಂಬಂದು ಒಳ್ಳೆ ಗಳಿಗೆಯಲ್ಲಿ ನೆಟ್ಟು ಅತಿ ಹೆಚ್ಚು ಪೂಜೆ ಮಾಡಿ. ಆ ಗಿಡಗಳಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ನೀರು ಹಾಕಿ ಪೂಜೆ ಮಾಡಬೇಕು. ನಾವು ಯಾವುದೇ ಗಿಡಗಳಿಗೆ, ದೇವ್ರಿಗೆ ಸಂಬಂಧಪಟ್ಟಿದ್ದು, ದೈವಗಳಿಗೆ ಸಂಬಂಧಪಟ್ಟಿದ್ದು ಗಿಡಗಳಿಗೆ ಪೂಜೆ ಮಾಡೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು ಗ್ಲಾಸ್ ನೀರಾದರೂ ಹಾಕಿ ಪೂಜೆ ಮಾಡಿದ್ರೆ ಅದು ಫಲ ಕೊಡುತ್ತೆ. ನೀವು ನೀರೇ ಹಾಕ್ತೀರಾ, ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಿದ್ರು ಗಿಡಗಳಿಗೆ ನಿಮಗೇನು ಒಳ್ಳೇದಾಗಲ್ಲ. ಅದು ಎಂಥ ಪವರ್ಫುಲ್ ದಿನಾನೇ ಇರ್ಬೋದು. ಫಸ್ಟ್ ಅವುಗಳಿಗೆ ನಾವು ಊಟ ತಿಂದಾಗ ಆ ಗಿಡಗಳಿಗೆ ನೀರು ಕೊಡಲೇಬೇಕು. ನೀರು ಕೊಟ್ಟು ನಾವು ಕರೆಕ್ಟಾಗಿ ಅದು ಪದ್ಧತಿಯಿಂದ ಪೂಜೆ ಮಾಡಿದ್ರೆ ಅದ್ರ ಫಲ 100% ಸಿಗುತ್ತೆ. ತುಂಬ ನಮ್ಮ ಪೂರ್ವಿಕರೆಲ್ಲನೂ ಬೆಳಗ್ಗೆ ಎದ್ದಿದ ತಕ್ಷಣ, ಬೆಳಗ್ಗೆ ಎದ್ದಿದ ತಕ್ಷಣ ತೆಂಗಿನ ಮರ ಮುಖ ನೋಡು ಅಂತಾರೆ ತುಂಬ ಹಿರಿಯರು, ಮತ್ತು ಅರಳಿ ಮರನ ನೋಡು ಅಂತಾರೆ, ಬೇವಿನ ಮರನ ನೋಡು ಅಂತಾರೆ. ಅವೆಲ್ಲ ದೇವ್ರಿಗೆ ಸಂಬಂಧಪಟ್ಟಿದ್ದು, ದೈವಕ್ಕೆ ಸಂಬಂಧಪಟ್ಟಿದ್ದ ಗಿಡಗಳು ಸಾವಿರಾರು ಇದ್ದಾವೆ ನಮ್ಮ ಸುತ್ತಮುತ್ತಲು.
ನಮ್ಮಲ್ಲಿ ಏನು ಒಳ್ಳೇದಾಗಬೇಕು ಅಂದರೆ ಈ ಗಿಡಗಳನ್ನ ತೊಗೊಂಬಂದು ಬೆಳೆಸ್ಕೊಳ್ಳೋದೇನು ತುಂಬ ಖರ್ಚೇನು ಬೀಳೋದಿಲ್ಲ ಅವುಗಳಿಗೆ.
ಮಾಡ್ಬೋದು.
ಪ್ರತಿ ನರ್ಸರಿಯಲ್ಲೂ ಎಲ್ಲ ಕಡೆನೂ ಎಲ್ಲ ಥರ ಗಿಡಗಳು ಸಿಗುತ್ತೆ. ಅದರಲ್ಲಿ ಹುಣ್ಣಿಮೆ ದಿನ ತೊಗೊಂಬಂದು ಈ ಗಿಡಗಳನ್ನ ನೆಟ್ಟು ಪೂಜೆ ಮಾಡಬೇಕು ಅವುಗಳಿಗೆ. ಅವೇನು ಕೇಳೋದಿಲ್ಲ, ಅರ್ಶಿನ ಕುಂಕುಮ ಒಂದು ಹಣ್ಣುಕಾಯಿ ಹೂವು ಕೇಳುತ್ತೆ ಅಷ್ಟೇ. ಅದೆಲ್ಲ ನಿಮ್ಗೆ 10, 15, 20 ರೂಪಾಯಲ್ಲಿ ಕೆಲಸ ಮುಗಿಯುತ್ತೆ, ಇಲ್ಲ 100 ರೂಪಾಯಲ್ಲೂ ಕೆಲಸ ಮುಗಿಬೋದು. ಎಲ್ಲೋ ಹೋಗಿ ಅಂಗಡಿಯಲ್ಲಿ ಬೇಕ್ರಿಲಿ ಹೋಗಿ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋಕ್ಕಿಂತ ಪೂಜೆಗಳು ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಅನುಕೂಲಗಳು ಕಾಣ್ಬೋದು ಸರ್.
ಸೂಪರ್. ಸೊ ಇದಿಷ್ಟು ರಮೇಶ್ ಅವ್ರ ಕಡೆಯಿಂದ ಒಳ್ಳೆ ಒಂದಷ್ಟು ಸಜೆಷನ್ನು. ಇನ್ನೂ ತುಂಬ ಇದೆ. ಅವ್ರನ್ನ ಫೋನ್ ಮಾಡಿ ಕೇಳಿದಾಗ ಅವ್ರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅವ್ರ ಪರಿಹಾರ ಮಾರ್ಗಗಳನ್ನ ತೋರಿಸ್ತಾರೆ. ಸೊ ಬಳಸ್ಕೋಬೋದು. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಅವ್ರ ಹತ್ರ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ಅವಶ್ಯಕತೆ ಇದ್ದವರಿಗೆ ವಿಡಿಯೋಗಳು ಶೇರ್ ಮಾಡಿ. ಸೊ ಅನುಕೂಲ ಆಗಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.